Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಈಗ ಸೀತಾಫಲ ಕಾಲ ಆಗಿರೋದ್ರಿಂದ ಎಲ್ಲರೂ ಸೀತಾಫಲ ಹಣ್ಣು ತಿನ್ಬೋದಾ, ಆ್ಯಂಡ್ ನೆಕ್ಸ್ಟ್ ಬಂದು ಇದ್ರ ಬೀಜ ಏನಾದರೂ ನುಂಗಿದ್ರೆ ಏನಾದರೂ ತೊಂದರೆನಾ ಅನ್ನೋ ಥರ ಕ್ವೆಶನ್ಸ್ ಕೇಳ್ತಾ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ತುಂಬ ಅಮೇಝಿಂಗ್ ವಿಷಯ ಬಂದು ನಾನು ಸೀತಾಫಲ ಹಣ್ಣಿನ ವಿಷಯದ ಬಗ್ಗೆ ಹೇಳ್ತೀನಿ. ಮೇಯ್ನಾಗಿ ಗರ್ಭಿಣಿ ಸ್ತ್ರೀಯರಿಗೆ ಮಿಸ್ಕ್ಯಾರೇಜ್ ಆಗುವಂತಹ ಸಂಭವಗಳನ್ನು ಕಡಿಮೆ ಮಾಡುತ್ತೆ ಈ ಹಣ್ಣು. ಸೊ ಈ ಹಣ್ಣಲ್ಲಿರುವಂಥ ನ್ಯೂಟ್ರಿಯೆಂಟ್ಸು ಬೇಬಿಯ ಬೋನ್ ಹೆಲ್ತ್ ಮತ್ತು ಮಗುವಿನ ಎಂಟೈರ್ ಡೆವಲಪ್ಮೆಂಟ್ಗೆ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ಒಳ್ಳೆ ರೀತಿಯಾಗಿ ಫೈಬರ್ ಜೀರ್ಣಕ್ರಿಯೆ ಆಗೋದ್ರಿಂದ ಗರ್ಭಿಣಿಯರಿಗೆ ಬರುವಂತಹ ಒಂದು ಸಿಕ್ನೆಸ್ಸು, ಹೊಟ್ಟೆ ನೋವಾಗ್ಬೋದು, ಇಲ್ಲ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಆಗುವಂಥ ಒಂದು ವಾಮಿಟಿಂಗ್, ಇದನ್ನೆಲ್ಲನೂ ಇದು ಬಂದು ಪ್ರಿವೆಂಟ್ ಮಾಡುತ್ತೆ. ಮೇಯ್ನಾಗಿ ಮಿಸ್ಕ್ಯಾರೇಜಸ್ ಅನ್ನುವಂತಹ ಒಂದು ಪರ್ಸೆಂಟೇಜನ್ನು ಈ ಹಣ್ಣಿನಿಂದ ಪ್ರಿವೆಂಟ್ ಮಾಡ್ಕೋಬೋದು ಅಂತ ಹೇಳ್ತಾರೆ. ಸೊ ಇದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸು ಬೇಬಿಯನ್ನು ಸೇಫಾಗಿಡುತ್ತೆ. ಮತ್ತು ಇದರಲ್ಲಿ ಕಾಪರ್ ಜಾಸ್ತಿ ಇರೋದ್ರಿಂದ ಮೇಯ್ನಾಗಿ ಪ್ರೆಗ್ನೆಂಟ್ ಲೇಡೀಸ್ಗೆ ಕಾಪರ್ ಅನ್ನುವಂತಹ ಅಂಶ ಬಂದು ತುಂಬಾ ಮುಖ್ಯ. ಸೊ ನಮಗೆ ಸಮ್ ಫುಡ್ಡಲ್ಲಿ ಬಂದು ಕಾಪರ್ ಅನ್ನೋದು ಸಿಗಲೇಬೇಕು. ಅದ್ರಲ್ಲಿ ಹೇರಳವಾಗಿರುವಂಥದ್ದು ಬಂದು ನಮಗೆ ಸೀತಾಫಲ ಹಣ್ಣಲ್ಲಿ. ಹಾಗಾಗಿ ನಾವು ಇದನ್ನು ಡೈಲಿ ತೊಗೋಬೋದು, ಏನು ತೊಂದರೆ ಇಲ್ಲ. ಆದರೆ ಇದನ್ನು ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ ಅನ್ನೋದನ್ನು ಹೇಳ್ತೀನಿ. ಮೇಯ್ನಾಗಿ ಇದು ಸೇಫ್ ಸೇಫಾಗಿರುವಂಥ ಫುಡ್ಡು, ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಹಣ್ಣೆಲ್ಲ ಒಳ್ಳೆಯದೇ, ಓಕೆ. ಆದರೆ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ರೆ ನಿಮಗೆ ಗಂಟ್ಲು ನೋವು, ಈ ಗಂಟ್ಲಿಗೆ ಸಂಬಂಧಪಟ್ಟಂಥ ಉಪಾಧಿಗಳು ಬರೋದಕ್ಕೆ ಖಂಡಿತವಾಗ್ಲೂ ಚಾನ್ಸ್ ಇದೆ. ಸೊ ಜಾಸ್ತಿ ತೊಗೋಬೇಡಿ. ಇದೊಂದು ಸ್ವಲ್ಪ ಶೀತ ಪ್ರಕೃತಿ ಈ ಹಣ್ಣು. ಸೊ ಹಾಗಾಗಿ ನೀವು ಬಂದು ಜಾಸ್ತಿ ಹಣ್ಣನ್ನು ಈ ಹಣ್ಣನ್ನು ತಗೊಂಡ್ರೆ ಖಂಡಿತವಾಗ್ಲೂ ಗಂಟ್ಲಿಗೆ ಸಂಬಂಧಪಟ್ಟಂತಹ ನೋವು, ಗಂಟ್ಲೊಂಥರ ನೋವು ಇಂಥದ್ದೆಲ್ಲ ಖಂಡಿತವಾಗ್ಲೂ ಆಗುತ್ತೆ. ಮತ್ತು ಕೋಲ್ಡ್ ಆ ಥರ ಕೂಡ ಆಗ್ಬೋದು. ಸೊ ಹಾಗಾಗಿ ನೀವು ಇದನ್ನು ಕಮ್ಮಿಯಾಗಿ ಒಂದು ದಿವಸಕ್ಕೆ ಒಂದು ಎರಡು ಹಣ್ಣು ಥರ ಕನ್ಸ್ಯೂಮ್ ಮಾಡ್ಬೋದು. ಒಂದು ಮೂರು ನಾಲ್ಕು ಐದು ಈ ಥರ ನಂಬರ್ ಆಫ್ ಹಣ್ಣುಗಳನ್ನು ನೀವು ತಿನ್ನುವಾಗ ಖಂಡಿತವಾಗ್ಲೂ ನಿಮಗೆ ಕೋಲ್ಡ್ ಅನ್ನೋದು ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇದ್ರ ಬೀಜ ನುಂಗಿದ್ರೆ ತೊಂದರೆನಾ ಅನ್ನೋ ಥರ ಕೇಳಿದ್ದೀರಾ. ಈ ಬೀಜ ಜಾಸ್ತಿ ಅಂದರೆ ಒಂದೋ ಎರಡೋ ಗೊತ್ತಿಲ್ಲದೆ ನುಂಗೋದು ಪರವಾಗಿಲ್ಲ, ಬಟ್ ಜಾಸ್ತಿ ಏನಾದರೂ ನೀವು ನುಂಗ್ಬಿಟ್ರೆ ಅದು ತೊಂದರೆನೇ. ಸೊ ಹಾಗಾಗಿ ನೀವು ಬಿಸಿನೀರು ಕುಡಿಯೋದು ಆ ಥರ ಏನಾದರೂ ಮಾಡ್ಕೊಳ್ಳಿ. ಇದು ಬಂದು ಸ್ವಲ್ಪ ಟಾಕ್ಸಿಕ್ ಅಂತಾರೆ ಇದ್ರ ಬೀಜನ. ಸೊ ಇದನ್ನು ಉದ್ದೇಶಪೂರ್ವಕವಾಗಿ ಯಾವುದೇ ಕಾರಣಕ್ಕೂ ತಿನ್ನೋದು ನುಂಗೋದು ಮಾಡೋಕ್ಕೆ ಹೋಗಬೇಡಿ. ಗೊತ್ತಿಲ್ಲದೆ ನಿಮ್ಗೇನಾದರೂ ಅದು ನುಂಗಿದ್ದೀರಾ ಅಂದರೆ ಅದೊಂಥರ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಒಂದೋ ಎರಡೋ ಏನೂ ತೊಂದರೆ ಇಲ್ಲ. ಬಟ್ ಜಾಸ್ತಿ ಅನ್ನೋವಾಗ ನೋಡ್ಕೊತೀನಿ, ಇಲ್ಲಾಂದರೆ ಹುಷಾರಾಗಿ ನೀವು ಬೀಜ ನುಂಗ್ಬಿಡ್ತೀರಾ ಗೊತ್ತಿಲ್ಲದೆ ಅಂದರೆ ಫಸ್ಟೇ ಬೀಜನೆಲ್ಲ ರಿಮೂವ್ ಮಾಡಿಬಿಟ್ಟು ಆಮೇಲೆ ಈ ಹಣ್ಣನ್ನು ನೀವು ಕನ್ಸ್ಯೂಮ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಈ ಹಣ್ಣು ತುಂಬ ತುಂಬಾ ಒಳ್ಳೆಯದು, ನೇಚರಿಂದ ನಮಗೆ ಸಿಕ್ಕಿರುವಂಥ ಒಂದು ಗುಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಧಾರಾಳವಾಗಿ ತಿನ್ನಿ, ಏನೂ ತೊಂದರೆ ಇಲ್ಲ. ಆದರೆ ನಾನು ಹೇಳ್ದಾಗೆ ಕ್ವಾಂಟಿಟಿ ನೋಡ್ಕೊಂಡು ತಗೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿಟ್ಟು ಕೇಳಿ. ಬಾಯ್.